ಒಂಬತ್ತು ವರ್ಷದ ಹುಡುಗಿನ ಹೋಗಿ ಆಸ್ತಿ ಬರ್ಸಿದ್ರಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಗೆಲ್ತಾರೆ ಇವರಿಗೆ ಮುಖಭಂಗ ಆಗತ್ತೆ ಡಿ ಕೆ ಶಿವಕುಮಾರ್ ಅಮೆರಿಕದಿಂದ ಹಣ ಸಂಪಾದನೆ ಬಂದ ಮನುಷ್ಯ ಆಸ್ತಿ ಬರೆಸಿದ್ರು ರಸ್ತೆ ಪಕ್ಕದಲ್ಲಿ ಬಿಡದಿ ಅವರು ಒಂದು ಐ ಟಿ ಇದನ್ನ ಸ್ಥಾಪನೆ ಮಾಡಬೇಕು ಅದ್ರ ಹಿಂದಿನ ದಿನ ಸ್ಟ್ಯಾಂಪ್ ಪೇಪರ್ ತಗೊಂಡು ಇವರು ಒಂದು ಸುಳ್ಳು ಪತ್ರಿಕೆ ಕ್ರಯ ಪತ್ರ ನಿರ್ಮಾಣ ಮಾಡುತ್ತರು all details ಎಲ್ಲತ್ರ ಇದೆ ಅದರ ಮೇಲೆ ಹೈಕೋರ್ಟ್ ಗೋಯ್ ಹೈಕೋರ್ಟ್ ಮುಕ ಬಂದಾಯ್ ಸುಪ್ರೀಂ ಕೋರ್ಟ್ ಗೋಯ್ ಅಲ್ಲೂ ಮುಕ ಬಂದಾಯ್ ಆಮೇಲೆ ಅವರ ಮಗಳನ್ನ 9 ವರ್ಷದ ಮಗುವ್ ತಗೊಂಡ ಹೋಗಿ ಅ ತಿಮ್ಮಯ್ಯ ಅಂತ ಮಜವೇ ಅಲ್ಲ ಗಂಗಾಮಾತೆ ಮೈ ಗಂಗಮ್ಮ ತಿಮ್ಮ ಗಂಗಮ್ಮ ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತಿನ ಇಡ್ತಾರೆ ಒಂದಿನ ನಿನ್ನ ಮಗಳು ಬೇಕು ಅಂದರೆ ಸೈನ್ ಮಾಡಿ ಬರ್ಕೊಡು ಆ ತಾಯಿ ಇದೆಲ್ಲ ಬರ್ಕೊಡು ನನ್ನ ಮಗಳಿಗೆ ಕರ್ಕೊಂಬರಪ್ಪ ಗಂಡನ ಕಾಲು ಕಟ್ಕಳೆ ಪಾಪ ಹೋಗ್ತಾರೆ ಆ ಮಗು ದೂರ ಕೂರಿಸ್ತಾರೆ ಕಣ್ಣಿ ಕಟ್ಟರು ಇದನ್ನು ಬಿತ್ತಾರೆ ಅದು ಹಬ್ಬ ಅಂತ ಕೂಡ್ಕೊಳುತ್ತೆ ಮತ್ತೆ ಒಳಗೆ ತೊಂಡು ರೂಮಿಗೆ ನನ್ನ ಮುಂದೆ ದಾಖಲೆ ದಾಖಲೆ ಇದನ್ನ ಎಲೆಕ್ಷನ್ ಬಳಸಬೇಕು ಅಂತ ಹೇಳಿ ಲಾಯರ್ ಕೊಟ್ಟರು ಆ ಪುಣ್ಯಾತ್ಮ ಹೇಳಿದರು ನಾನು ಕರ್ನಾಟಕದಲ್ಲಿ ಯಾರಿಗೂ ಮತ ಕೊಡೋದಿಲ್ಲ ನಾನು ಲಿಸ್ಟಲ್ಲಿ ಇಲ್ಲ ಸಾಕು ಈ ಕರ್ನಾಟಕ ಶುಭ್ರವಂತ ಅನಿಸ್ರು ನಾನು ಬರ್ತೋಗಿದೆ ನನಗೆ ಭಾಳ ದೊಡ್ಡ ಮನುಷ್ಯ ಕೊನೆಗೆ ಅವರು ಬೇರೊಬ್ಬರ ಅಧೀನದಲ್ಲಿ ಜೀವನಕ್ಕೆ ಕೆಲಸ ಮಾಡ ಇತಿಹಾಸ ಇದು ಚೆಕ್ ಕೊಡ್ತಾರೆ ಒಂದು ಹದಿನಾರು ಸಾವಿರ ಹದಿನಾರು ಲಕ್ಷಕ್ಕೆ ಒಂದು ನಾಲ್ಕು ಲಕ್ಷಕ್ಕೆ ಆ ಎರಡು ಚೆಕ್ಕು ಲ್ಯಾಬ್ಸ್ ಆಗುತ್ತೆ ಡಿಸೈನರ್ ಆಗುತ್ತೆ ಹೇಳ್ತಾರೆ ಏ ನೀನಿದೇನಾದರೂ ಹೊರಗೆ ಹೇಳಿದರೆ ಕಬ್ಬನ್ ಪಾರ್ಕಲ್ಲಿ Ene agaty nämedir?